ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭಾನುಪ್ರಿಯ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಆರಾಮದೀನಿ ನೋಡ್ರಿ. ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ, ಯಾಕಂದ್ರೆ ಅವ್ರಿಗೂ ಈ ಹೋಮ್ ರೆಮಿಡಿ ಯೂಸ್ ಆಗ್ಬೋದು. ಹಲ್ಲಿಂದ ಅಂದ್ರೆ ಹಲ್ಲು ಹಳದಿಗಟ್ಟಿರೋ ಹಲ್ಲು ಇರ್ತಾವಲ್ರಿ, ಅಂದ್ರೆ ವೈಟ್ ಹಲ್ಲು ಬೇಕು ಅನ್ನೋರು ಮತ್ತು ಬಾಯಿ ಒಂದು ಕೆಟ್ಟ ವಾಸನೆ ಬರ್ತೈತಿ ಅನ್ನೋರಿಗೆ ಒಂದು ಸಿಂಪಲ್ ಮನೆ ಮದ್ದನ್ನು ಹೇಳ್ಕೊಡ್ತೀನಿ, ಅದನ್ನು ನೋಡ್ಕೊಂಬರೋನು ಬರ್ರಿ. ಫಸ್ಟಿಗೆ ಶುಂಠಿ ತೊಗೋಬೇಕ್ರಿ. ಶುಂಠಿ ಅಂತಾರೋ, ಅದ್ರಕ್ ಅಂತಾರೋ, ಅಲ್ಲ ಅಂತಾರೋ, ಮೂರೂ ಅಂತಾರ್ರಿ. ಇದನ್ನು ಒಂದು ಸ್ವಲ್ಪ ತೊಗೊಂಡ್ರೆ ಸಾಕು. ಒಂದು ನಿಂಬೆ ಹಣ್ಣಿನ ರಸನ, ಅಂದ್ರೆ ಒಂದು ನಿಂಬೆ ಹಣ್ಣಿನ ತೊಗೋಬೇಕು. ಅದ್ರ ಒಂದು ಅರ್ಧ ತೊಗೊಂಡ್ರೆ ಸಾಕು, ಪೂರ ಏನು ಅವಶ್ಯಕತೆ ಇಲ್ಲ. ಮತ್ತು ಸ್ವಲ್ಪ ಉಪ್ಪು, ಅಂದ್ರೆ ಅಡುಗೆಗೆ ಯೂಸ್ ಮಾಡ್ತೀವಲ್ರಿ ಆ ಉಪ್ಪು ಅಂದ್ರೆ ಸಾಲ್ಟ್ ತೊಗೋರಿ. ಮತ್ತೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ತೊಗೋಬೇಕ್ರಿ. ಫಸ್ಟಿಗೆ ಒಂದು ಪ್ಲೇಟ್ ತೊಗೋರಿ. ಆ ಪ್ಲೇಟಿಗೆ ಇದು ತುರ್ಕಿ ಮಣಿ ಅಂತೀರವಲ್ರಿ, ನಾವು ಹೆರ್ಚು ಮಣಿ ಅಂತೀವಿ. ಹೆರ್ಚು ಮಣಿ ಒಳಗೆ ಶುಂಠಿ ಏನು ಇರ್ತೈತಲ್ರಿ, ಆ ಶುಂಠಿನ ಈ ರೀತಿ ಹೆರ್ಚ್ಕೊಂಡ್ಬಿಡ್ಬೇಕು. ಮಿಕ್ಸರ್ಗೆ ಹಾಕ್ಕೊಂಡ್ರು ನಡಿತೈತಿ, ಹೆರ್ಚ್ರೂ ನಡಿತೈತಿ. ನಿಮಗೆ ಅನುಕೂಲ ಯಾವ್ದಾಗ್ತೈತಲ್ಲ ಅದನ್ನು ಮಾಡಿರಿ. ನನ್ನ ಪ್ರಕಾರ ಹೆರ್ಚಿರ ರಸ ಚಲೋ ಬರ್ತೈತಿ ರೀ. ನೋಡಿರಿ ಇಷ್ಟ ಆಗೈತೆಲ್ಲ, ಒಂದು ಸ್ವಲ್ಪ ತೊಗೊಂಡಿದ್ರೆ ಸಾಕು. ಅಂದ್ರೆ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟ ಇಲ್ಲ ಒಂದು ಟೀ ಸ್ಪೂನ್ ಆಗಷ್ಟ ರಸ ಬಂದ್ರೆ ಸಾಕ್ರಿ. ನೋಡ್ತಿರ್ಬೋದು ಹಿಂಡಿದ್ರೆ ರಸ ಯಾವ ರೀತಿ ಬರ್ತೈತಿ ನೋಡ್ರಿ. ಒಂದು ಬೌಲ್ ತಗೋರಿ. ಆ ಬೌಲ್ಗೆ ಇವಾಗ ನಾವೇನು ಶುಂಠಿನ ತುರಿದು ಇಟ್ಕೊಂಡಿರ್ತೀವಲ್ರಿ, ಅದನ್ನು ಈ ರೀತಿ ಹಿಂಡಿ ಅದರೊಳಗಿರೋ ರಸನ ತೆಕ್ಕೊಂಬಿಡ್ಬೇಕ್ರಿ. ಸೆಕೆಂಡ್ ಒನ್ನ ನಿಂಬೆ ಹಣ್ಣಿನ ರಸ ಹಾಕೋಬೇಕು. ನೋಡ್ತಿರ್ಬೋದು ನಾನು ಎಷ್ಟು ಸಣ್ಣ ತುಣುಕನ್ನು ತೊಗೊಂಡೀನಿ ಅನ್ನೋದ. ನಿಂಬೆ ಹಣ್ಣಿನ ರಸ, ನಿಂಬೆ ಹಣ್ಣನ್ನು ಒಂದು ಅರ್ಧ ಹೋಳೊಳಗೆ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಅರ್ಧ ತಗೋರಿ, ನಿಮಗೆ ಕಾಣಿಸ್ತೈತಿ ನೋಡ್ತಿರ್ಬೋದು. ಅಷ್ಟು ತೊಗೊಂಡ್ರೆ ಸಾಕು. ಒಂದು 4-5 ಡ್ರಾಪ್ ಆಗಷ್ಟು ಬಿದ್ದರೆ ಹನಿ ಸಿಕ್ಕರೆ ಸಾಕ್ರಿ ನಿಂಬೆ ಹಣ್ಣಿಂದ ರಸ. ಇವಾಗ ಇದಕ್ಕನ ಸಾಲ್ಟ್ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಹಾಕ್ಕೋಬೇಕ್ರಿ. ಮತ್ತು ಇದಕ್ಕನ ಕೊಬ್ಬರಿ ಎಣ್ಣೆನ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಹೊತ್ತು ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಜಾಸ್ತಿ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಮಿಕ್ಸ್ ಮಾಡಿದರೆ ಸಾಕು. ನೋಡ್ತಿರ್ಬೋದು ಈ ರೀತಿ ರೆಡಿ ಆಗೈತೆ ಅಲ್ರಿ. ಸಿಂಪಲ್ ಐತಿ, ನೀವು ಒಂದು ಸಾರಿ ಇದನ್ನು ಟ್ರೈ ಮಾಡಿ ನೋಡಿರಿ. ಇವಾಗ ಇದನ್ನು ನಾವೇನು ಹಲ್ಲು ತಿಕ್ತೀವಲ್ರಿ ಬ್ರಷ್, ಆ ಬ್ರಷಿಗೆ ಹಚ್ಚಿ ನಮ್ಮ ಹಲ್ಲನ್ನು ತಿಕ್ಕಿದ್ರೆ ಮುಗೀತು. ಇದನ್ನು ನೀವು ಒಂದು 15 ದಿನದವರೆಗೂ ಕಂಟಿನ್ಯೂ ಮಾಡಿರಿ, 100% ರಿಸಲ್ಟ್ ಸಿಗ್ತೈತಿ. ಯಾವುದು ಜಲ್ದಿ ರಿಸಲ್ಟ್ ಸಿಗಂಗಿಲ್ಲ, ಒಂದು ಸ್ವಲ್ಪ ವೇಟ್ ಮಾಡಬೇಕು. ಇವಾಗ ಕೊಬ್ಬರಿ ಎಣ್ಣೆಯಿಂದ ಏನೇನು ಯೂಸ್ ಐತಿ ಅನ್ನೋದ ಹೇಳ್ತೀವಿ ನೋಡ್ರಿ. ಕೊಬ್ಬರಿ ಎಣ್ಣೆಯಿಂದ ಹಲ್ಲೇನು ಹಳದಿ ಗಟ್ಟಿರ್ತಾವಲ್ರಿ, ಅಂದ್ರೆ ಯೆಲ್ಲೋ ಕಲರ್ ಹಲ್ಲು ಇರ್ತಾವಲ್ಲ, ಅದು ಸ್ವಲ್ಪ ನಿವಾರಣೆ ಆಗ್ತೈತಿ. ಅಂದ್ರೆ ಒಂದು ಸ್ವಲ್ಪ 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 ಸ್ವಲ್ಪಾಗಿ ಹಳದಿ ಗಟ್ಟಿರೋ ಹಲ್ಲನ್ನು ನಿವಾರಣೆ ಮಾಡ್ಕೋಬೋದು ರೀ. ಮತ್ತು ಒಸಡಿನ ಸಮಸ್ಯೆ ಇರ್ತೈತಲ್ಲ, ಒಸಡಿನ ಸಮಸ್ಯೆನೂ ನಿರ್ವಹಣೆ ಆಗ್ತೈತಿ. ಮತ್ತು ಹಾನಿಕಾರಕ ಬ್ಯಾಕ್ಟೀರಿಯಾಗಳು ಹಲ್ಲೊಳಗೆ ಕುಂತಿರ್ತಾವು, ಅವನು ನಿವಾರಣೆ ಆಗೋದಕ್ಕೆ ಕೊಬ್ಬರಿ ಎಣ್ಣೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತೈತೆ ರೀ. ಆದಷ್ಟು ಮನ್ಯಾಗ ರೆಡಿ ಮಾಡಿದ್ದ ಕೊಬ್ಬರಿ ಎಣ್ಣೆ ಇದ್ರೆ ಇನ್ನೂ ಚಲೋ. ಅದು ಬಿಟ್ರೆ ನಿಮ್ಮ ಮನ್ಯಾಗ ಇದೇ ತೊಗೋಬೇಕು ಅಂತೇನಿಲ್ಲ, ನಿಮ್ಮ ಮನ್ಯಾಗ ನೀವು ಯಾವ್ದು ಯೂಸ್ ಮಾಡ್ತೀರಲ್ಲ ಅದನ್ನ ತೊಗೋರಿ. ಆದರೆ ಹೇರ್ ಆಯಿಲ್ ಅಂತೇಳಿ ಹೋಮ್ ರೆಮಿಡಿ ರೆಡಿ ಮಾಡಿರ್ತೀವಲ್ಲ ರೀ, ಆ ಕೋಕೋನಟ್ ಆಯಿಲನ್ನು ತೊಗೊಳಕ್ಕೆ ಹೋಗಬೇಡ್ರಿ. ಈ ರೀತಿ ಬರೀ ಹೇರ್ ಆಯಿಲ್ ಈ ರೀತಿ ಇರೋದನ್ನು ತಗೋರಿ. ಅಂದ್ರೆ ಅವು ಕೂದಲು ಉದ್ದು ಬರೋಕೆ ಆ ರೀತಿ ಹೇರ್ ಆಯಿಲ್ ರೆಡಿ ಮಾಡಿರ್ತೀವಲ್ಲ ಅದನ್ನ ತೊಗೊಳಕ್ಕೆ ಹೋಗ್ಬೇಡ್ರಿ ಅಷ್ಟೆ. ಇವಾಗ ಶುಂಠಿಯಿಂದ ಏನೇನು ಉಪಯೋಗ ಐತಿಪ್ಪ ಅಂದ್ರೆ, ಶುಂಠಿ ಒಳಗೆ ಆ್ಯಂಟಿ ಹಿಸ್ಟಾಮಿನ್ ಗುಣನ ಹೊಂದಿರ್ತೈತಿ. ಅದರಿಂದ ಹಲ್ಲೇನಿರ್ತಾವಲ್ರಿ, ಹಲ್ಲಿಗೆ ಯಾವುದೇ ರೀತಿ ತೊಂದರೆ ಆಗಲ್ದರಂಗೆ ನೋಡ್ಕೋತೈತಿ ರೀ ಶುಂಠಿ, ಕಾಪಾಡ್ತೈತಿ ಅಂತ ಹೇಳ್ಬೋದು. ಮತ್ತು ಬಾಯಿ ವಾಸನೆ ಬರಲ್ದಂಗೆ ತಡಿತೈತ್ರಿ. ಅಂದ್ರೆ ಮುಂಜಾನೆ ಬ್ರಷ್ ಮಾಡಿದ್ಮೇಲೆ ಫುಲ್ ಡೇ ಬ್ರಷ್ ಮಾಡಲ್ದೇ ಇರ್ತೀವಲ್ರಿ, ಹಾಗಾಗಿ ಶುಂಠಿಯನ್ನು ಈ ರೀತಿ ಯೂಸ್ ಮಾಡೋದ್ರಿಂದ ದುರ್ವಾಸನೆ ಬರಲ್ದಂಗೆ ತಡಿತೈತಿ. ಮತ್ತು ಹಲ್ಲಿಗೊಂದು ಚಲೋ ಹೊಳಪನ್ನು ವೈಟಾಗಿರೋ ಹಲ್ಲನ್ನು ಕೊಡೋದಕ್ಕೆ ಹೆಲ್ಪ್ ಮಾಡ್ತೈತ್ರಿ. ಹಲ್ಲಿನ ಮೇಲಿರೋ ಹಳದಿಗಟ್ಟಿರೋ ಹಲ್ಲನ್ನು ಬಿಳಿಯಾಗಿಸೋದಕ್ಕೆ ಶುಂಠಿ ಭಾಳ ಅಂದ್ರೆ ಭಾಳ ಉಪಯುಕ್ತವಾಗಿಯೂ ಐತ್ರಿ. ಇನ್ನು ನಿಂಬೆ ಹಣ್ಣು, ನಿಂಬೆ ಹಣ್ಣಿಂದ್ರೊಳಗೆ ಭಾಳ ಅಂದ್ರೆ ಭಾಳ ಬೆನಿಫಿಟ್ ಐತಿ. ನಿಂಬೆ ಹಣ್ಣು ಸ್ಕಿನ್ನಿಗೆ ಯೂಸ್ ಮಾಡ್ತಾರೆ, ಅಂದ್ರೆ ಫೇಸ್ ವಾಶ್ಗಾಗಿರ್ಬೋದು, ಫೇಸ್ ಮಾಸ್ಕ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ನಿಂಬೆ ಹಣ್ಣಿನ ರಸನ ಯೂಸ್ ಮಾಡೇ ಮಾಡ್ತಾರೆ ರೀ. ನಿಂಬೆ ಹಣ್ಣಿನ ರಸದಿಂದ ಏನೇನು ಯೂಸ್ ಐತಿಪ್ಪ ಅಂದ್ರೆ, ಫಸ್ಟಿಗೆ ಈ ರಸದಿಂದ ಬಾಯಿಯೊಳಗೆ ಬರುವಂಥ ಕೆಟ್ಟ ವಾಸನೆನ ಇದು ತಡಿತೈತಿ. ಮತ್ತು ಹಲ್ಲನ್ನು ಫಳ ಫಳ ಹೊಳೆಯೋದಕ್ಕೆ ಹೆಲ್ಪ್ ಮಾಡ್ತೈತ್ರಿ. ಅಂದ್ರೆ ಬಿಳಿಯಾಗಿಸೋದಕ್ಕೆ ಹಲ್ಲನ್ನು ಹೆಲ್ಪ್ ಮಾಡ್ತೈತ್ರಿ. ಮತ್ತು ಒಸಡಿನ ಕಾಯಿಲೆ ಇರ್ತಾವಲ್ಲ ಅದು ಕಡಿಮೆ ಮಾಡ್ತೈತ್ರಿ. ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತೈತ್ರಿ. ಮತ್ತು ಹಲ್ಲಿಗೆ ಹಲ್ಲು ನೋವು ಬರ್ತೈತಲ್ರಿ, ಹಲ್ಲು ನೋವು ಬಾರ್ದಂಗೆ ತಡಿತೈತ್ರಿ. ಇನ್ನು ಸಾಲ್ಟ್, ಉಪ್ಪು ಎಲ್ಲದಕ್ಕೂ ಉಪಯೋಗ. ಮೊದಲು ಕೋಲ್ಗೇಟ್ ಒಳಗೆ ಫಸ್ಟ್ ಮೊದಲು ಒಂದು ಉಪ್ಪು ಇದ್ದೇ ಇರ್ತೈತ್ರಿ. ಉಪ್ಪು ಎಲ್ಲಕ್ಕೂ ಯೂಸ್ ಐತೆ ಅಂತ ಹೇಳ್ಬೋದು. ಉಪ್ಪಿನಿಂದ ಏನು ಯೂಸ್ ಐತೆಪ್ಪ ಅಂದ್ರೆ ಒಸಡಿನ ಸಮಸ್ಯೆ ಮತ್ತು ಒಸಡೊಳಗೆ ರಕ್ತಸ್ರಾವ ಬರ್ತೈತಲ್ರಿ, ಅದನ್ನು ಉಪ್ಪು ತಡೆಗಟ್ತಿರ್ತೈತ್ರಿ. ಮತ್ತು ಹಲ್ಲು ಹುಳುಕಾಗ್ತಿರ್ತಾವಲ್ರಿ, ಅದನ್ನು ಉಪ್ಪು ತಡೆಗಟ್ತೈತಿ ಅಂತ ಹೇಳ್ಬೋದು. ಮತ್ತು ಬಾಯಿ ಒಳಗಿರೋ ಕೆಟ್ಟ ವಾಸನೆನ ಬರಲ್ದಂಗೆ ತಡೆಗಟ್ತೈತಿ ಅಂತ ಹೇಳ್ಬೋದು ರೀ. ಹಲವಾರು ಸಮಸ್ಯೆಗೆ ರಾಮಬಾಣ ಅಂತ ಉಪ್ಪಂದ್ರೆ ತಪ್ಪಾಗಂಗಿಲ್ಲ. ಉಪ್ಪದಿಂದ ಭಾಳ ಅಂದ್ರೆ ಭಾಳ ಯೂಸ್ ಐತಿ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಮತ್ತು ಇನ್ನು ಇವತ್ತಿನ ಹೋಮ್ ರೆಮಿಡಿ ಯೂಸ್ ಮಾಡಿರಿ, ರಿಸಲ್ಟ್ 100% ಸಿಗ್ತೈತಿ. ಮತ್ತೊಂದು ಹೊಸ ರೆಮಿಡಿ ಜೋಡಿ ಸಿಗ್ತೇನೆ. ಟೇಕ್ ಕೇರ್, ಬಾಯ್ ಬಾಯ್, ಎಲ್ಲರಿಗೂ ನಮಸ್ಕಾರ.